ಏನ್ ದಿನಾಂಕ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆರ್ ಸಿ ಬಿ ಕಪ್ಪು ಗೆದ್ದಿರುವ ಪ್ರಯುಕ್ತ ವಿಜಯೋತ್ಸವದಲ್ಲಿ ಸುಮಾರು ಹನ್ನೊಂದು ಜನ ಜನಸಾಮಾನ್ಯರು ಸಾವನ್ನಪ್ಪಿದ್ದಾರೆ ಇದರಲ್ಲಿ ಪ್ರಮುಖ ಕಾರಣ ಬೆಂಗಳೂರು ಪೊಲೀಸ್ ಆಯುಕ್ತರಾದ ಶ್ರೀ ದಯಾನಂದರವರು ಅಂತ ಹೇಳ್ಬಿಟ್ಟು ಕರ್ನಾಟಕ ಸರ್ಕಾರ ಅವರನ್ನು ಅಮಾನತು ಮಾಡಿದೆ ಏಕಾಏಕಿ ಈ ರೀತಿ ವಿಜಯೋತ್ಸವವನ್ನು ಆಚರಿಸಲು ಅನುಮತಿ ಸರ ನೀಡದೆ ಅಥವಾ ಪಡೆಯಲು ಅವರಿಗೆ ಅವಕಾಶವನ್ನು ಕೊಡದೆ ಬಂದೋಬಸ್ತ್ ಮಾಡಿಕೊಳ್ಳಲು ಸಹ ಅವಕಾಶವನ್ನು ನೀಡದೆ ಏಕಾಏಕಿ ಈ ರೀತಿ ಸಾರ್ವಜನಿಕರು ಬಂದು ಆ ಸ್ಥಾನವನ್ನು ಕಳ್ಕೊಂಡಿದ್ದಾರೆ ಆದ್ರೆ ಇದರಲ್ಲಿ ಪೊಲೀಸ್ ಆಯುಕ್ತರ ದಯಾನಂದರವ್ರದ್ದು ಏನು ಪಾತ್ರ ಇದೆ ಹೇಳಿ ಅವರು ಉದ್ದೇಶ ಪೂರ್ವಕವಾಗಿ ಅಮಾನತು ಮಾಡಿದ್ದಾರೆ ಆ ಅಮಾನತನ್ನು ರದ್ದುಪಡಿಸಬೇಕೆಂದು ನಾನು ಮಾನ್ಯ ಕನ್ನಡ ರಾಜ್ಯಪಾಲರಲ್ಲಿ ಮನವಿ ಮಾಡಲು ಇಲ್ಲಿಗೆ ಬಂದಿದ್ದೇನೆ ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏಕಾಏಕಿ ಹೈದರಾಬಾದ್ ಹೈದರಾಬಾದ್ ಕರ್ನಾಟಕವನ್ನು ಇದು ಜಾರಿಗೆ ಬಳಸಿ ತ್ರೀ ಸೆವೆಂಟಿ ಒನ್ ಜಾರಿಗೆ ಜಾರಿಗೊಳಿಸಿ ಇದರಲ್ಲಿ ದಕ್ಷಿಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದವರು ತುಂಬಾ ಭೇದ ಭಾವ ಮಾಡಿದೆ ಇನ್ನು ಅವರಾಧಿಕಾರ ವರದಿಯನ್ನು ಯಥ ಯಥಾಸ್ಥಿತಿಯಲ್ಲಿ ಆಚರಣೆಗೆ ತಂದಿಲ್ಲ ಇದರಲ್ಲಿ ನಮಗೆ ದಕ್ಷಿಣ ಕರ್ನಾಟಕದ ಬಹಳ ತೊಂದರೆ ಉದಾಹರಣೆಗೆ ನಾನು ಎರಡ್ ಸಾವಿರದ ಏಳು ಬ್ಯಾಚ್ ಎರಡ್ ಸಾವಿರದ ಒಂಬತ್ತನೇ ಅಧ್ಯಕ್ಷರು ಈಗಾಗಲೇ ಎಸೆ ಆಗಿದ್ದಾರೆ ಸೊ ನಮಗೆ ನ್ಯಾಯ ಸಿಕ್ಕಿಲ್ಲ ನಾವು ಹೇಗೆ ಸಾರ್ವಜನಿಕರ ನ್ಯಾಯ ಕೊಡಿಸಿ ಸಾಧ್ಯ ಆಗುತ್ತೆ ಹೇಳಿ ಈ ರೀತಿ ಪೊಲೀಸರು ಜವಾಬ್ದಾರಿ ಇರ್ಲಿಲ್ವಾ ಇಲ್ಲ ಪೊಲೀಸರು ಕೆಲಸ ಮಾಡಕ್ಕೆ ಸರಿಯಾದ ಅನುಮತಿ ಮಾಡ್ಕೊಡ್ಲಿಲ್ವಾ ನೋಡಿ ಪೊಲೀಸರು ಒಂದ್ ರೀತಿ ಧೋಕರ್ಗಳ ತರ ಆಗ್ಬಿಟ್ಟಿದ್ವಿ ನಾವು ಅರ್ಥ ಆಯ್ತಾ ಈ ಕಡೆ ಕಾಂಗ್ರೆಸ್ ಅನ್ನೋದ್ರು ಓಡಿಸ್ಕೋಬೇಕು ಈ ಕಡೆ ಬಿಜೆಪಿ ಅನ್ನೋದ್ರು ಓದಿಸ್ಕೋಬೇಕು ಏಡ್ ವರ್ಷವನ್ನು ಬುದ್ಧಿಸ್ಕೋಬೇಕು ಆ ತರ ಆಗ್ಬಿಟ್ಟಿದ್ ನಮ್ ಪರಿಸ್ಥಿತಿ ಅರ್ಥ ಆಯ್ತಾ ಸಂಜೆ ಆದ್ರೆ ನಿಮ್ಗೆ ಗೊತ್ತಿರುತ್ತೆ ಮನೆಗಳ ಹತ್ರ ಹೋಗ್ಬಿಟ್ಟು ಕೈಕಾಲು ಹಿಡಿತಾ ಇರ್ತೇವೆ ಆ ಪರಿಸ್ಥಿತಿ ಆಗ್ಬಿಟ್ಟಿದೆ ನಮ್ಗೆ ಒಬ್ಬ ರೌಡ್ನ್ನು ನಾವು ಮಟ್ಟ ಹಾಕಕ್ಕೆ ಸಾಧ್ಯ ಆಗ್ತಾ ಇಲ್ಲ ಒಬ್ಬ ಕಳ್ಳ ಹಿಡಿಯಕ್ಕೆ ಸಾಧ್ಯ ಆಗ್ತಿಲ್ಲ ಅದ್ರಲ್ಲೂ ಉತ್ತರ ಭಾರತದವರು ಈ ಆನ್ಲೈನ್ ಫ್ರಾಡ್ ಯಾವ ರೀತಿ ಅಂದ್ರೆ ನಿಮ್ಗೆ ಗೊತ್ತಿದೆ ಸರ್ವೇ ಸಾಮಾನ್ಯ ಎಲ್ಲ ಬರ್ತಾರೆ ಇಲ್ಲಿ ಕಳ್ತಾನೆ ಅಥವಾ ದರೋಡೆ ಏನೋ ಒಂದು ಮಾಡ್ತಾರೆ ಓಡೋಗ್ಬಿಡ್ತಾರೆ ಅವ್ರು ಹಿಡಿಯೋಕೆ ಮತ್ತೆ ಪೊಲೀಸರು ಹೋಗ್ಬೇಕು ಕರ್ಕೋಬೇಕು ತುಂಬಾ ಕಷ್ಟಗಳು ಈ ರೀತಿ ಎಲ್ಲ ಜೊತೆ ಎಷ್ಟು ಇವ್ರು ನೋಡಿ ಎರಡೂ ವರ್ಷದಿಂದ ಅವರು ಪೊಲೀಸ್ ಆಯುಕ್ತರಾಗಿ ಕೆಲಸ ಮಾಡಿದ್ದಾರೆ ಎಸ್ಪೆಷಲಿ ನಮ್ಮ ಕೆಳ ಹಂತದ ಸಿಬ್ಬಂದಿಗಳಿಗೆ ಸಾಕಷ್ಟು ಪ್ರೋತ್ಸಾಹ ನೀಡಿದ್ದಾರೆ ಅವರು ಕನಿಷ್ಠ ಅಂದ್ರೆ ಪ್ರತಿ ತಿಂಗಳು ಅವರು ಮಾಸಿಕ ಪರೇಡ್ ಅಂತ ಮಾಡ್ತಿದ್ರು ಇಡೀ ಬೆಂಗಳೂರಲ್ಲಿ ಏನು ಒಳ್ಳೆ ರೀತಿ ಕೆಲಸ ಮಾಡಿದ್ದಾರೆ ಅವ್ರಿಗೆಲ್ಲ ಕರೆಸಿ ಅವ್ರಿಗೆಲ್ಲ ಕರೆಸ್ಬಿಟ್ಟು ಸನ್ಮಾನ ಮತ್ತೆ ರಿವಾರ್ಡ್ ಮತ್ತೆ ಪ್ರಶಂಸಾ ಪತ್ರಗಳನ್ನು ನೀಡ್ತಾ ಇದ್ದಾರೆ ಇಡು ಇಡೀ ಬೆಂಗಳೂರು ನಗರ ಪೊಲೀಸ್ ಇತಿಹಾಸದಲ್ಲಿ ಈ ರೀತಿ ಯಾರು ಸಹ ಕಮಿಷನರ್ ಈ ರೀತಿ ಮಾಡಿರ್ಲಿಲ್ಲ ಸೊ ಒಂದು ಉತ್ತಮವಾದ ಕೆಲಸವನ್ನು ಅವರು ಮುಂದಕ್ಕೆ ತಂದಿದ್ರು ಅದೇ ರೀತಿ ಬಾಡಿ ವಾರ್ನ್ ಕ್ಯಾಮ್ರಾ ಬಾಡಿ ವರ್ಣ ಸಹ ಇದುವರೆಗೆ ಯಾರು ತಂದಿರಲಿಲ್ಲ ಅಂತ ಉತ್ತಮ ಕೆಲಸಗಳನ್ನು ಮಾಡಿದ್ರೆ ಈ ರೀತಿ ಅವ್ರಿಗೆ ಅವಮಾನ ಮಾಡಿದ್ರೆ ಇನ್ನು ಅವ್ರು ಹೇಗೆ ನೈತಿಕವಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಸಿಬ್ಬಂದಿ ಈ ಸಾವಿಗೆ ಕಾರಣ ಅಂತ ಎಕ್ಸಾಕ್ಟ್ ಆಗಿ ಯಾರು ಅಂತ ಹೇಳಕ್ ಆಗಲ್ಲ ಜನರು ಪೊಲೀಸವ್ರ ಮಾತು ಕೇಳೋದವರೆಗೂ ಈ ರೀತಿ ಅನಾಹುತಗಳು ಆಗ್ತಾನೆ ಇರ್ತವೆ ಅವ್ರ ಮಾತು ಕೇಳಲ್ಲ ಸಪೋಸ್ ಸಿಗ್ನಲ್ ಅಲ್ಲಿ ಏನೋ ಓವರ್ಟೇಕ್ ಮಾಡ್ತಾರೆ ಏನೋ ಮಾಡಿದ್ರೆ ಮಿಟ್ಲು ತಿಂಗಳು ತೋರಿಸ್ಬಿಟ್ಟು ಹೋಗ್ತಾರೆ ಅಂತ ಆಯ್ತಾ ಪೊಲೀಸ್ವರಿಗೆ ಈ ರೀತಿ ಕಾನೂನು ವ್ಯವಸ್ಥೆ ಇಲಾಖೆಲ್ಲ ಹಿಂಗ್ ಬಂದ್ ಮಾತಾಡಂಗಿಲ್ಲ ಅಂತ ಹೇಳ್ತಾರೆ ಕ್ರಮ ತಗೊಂಡ್ತಾರೆ ಕ್ರಮ ಏನ್ ಮಾಡ್ತೀರಿ ಅದು ನಮ್ಮ ಇಲಾಖೆ ಅಧಿಕಾರಿಗಳು ಇದ್ದಾರೆ ಅವರು ನೋಡ್ಕೊಂತಾರೆ ಅವ್ರು ಏನ್ ಹೇಳಿ ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಮತ್ತು ನನ್ನ ಇದು ನನ್ನ ಒಂದು ಅನಿಸಿಕೆ ನಾನು ಪ್ರತಿಭಟನೆ ಮಾಡ್ಲೇಬೇಕು ಮತ್ತೆ ಸರ್ಕಾರ ಗಮನಕ್ಕೆ ತರಲೇಬೇಕು ಈ ರೀತಿ ಇನ್ ಮುಂದೆ ಈ ರೀತಿ ರಿಪೀಟ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ ನಾನು ಸದ್ಯಕ್ಕೆ ಸತ್ಯಕ್ಕೆ ರಾಜ್ಯಪಾಲರಿಗೆ ಮಾತ್ರ ಮನವಿ ಕೊಡ್ತಾ ಇದ್ದೀನಿ ನರಸಿಂಹರಾಜು ನಾನು ಮಡಿವಾಳ ಪೊಲೀಸ್ ಸ್ಟೇಷನ್ ಕೆಲಸ ಮಾಡ್ತೀನಿ ಸರ್